ಮಾಡಿ ಇಡೀ ರಾಜ್ಯದಲ್ಲಿ ಸಂಚಲನವನ್ನು ಮೂಡಿಸಿರುವಂತಹ ರಾಜ್ಯ ಮಹಿಳಾ ನಾಯಕಿ, ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದ ಶ್ರೀಮತಿ ಡಾಕ್ಟರ್ ನಾಗಲಕ್ಷ್ಮಿ ಅವರು ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡ್ತಾರೆ. ಅವರು ಮಾತನಾಡಿದ ನಂತರ ನಮ್ಮ ಕರ್ನಾಟಕ ಪ್ರದೇಶ ಕುರುಬ ಮಂಡಳಿ ಅಧ್ಯಕ್ಷರಾದ ದೇವೇಂದ್ರ ಮರ್ತೂರ್ ಸರ್ ಮಾತಾಡ್ತಾರೆ. ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಡಾಕ್ಟರ್ ಅಂಕಪ್ಪ ಜಂಬ ಸರ್ ಮಾತನಾಡ್ತಾರೆ. ಮತ್ತು ಮುಖ್ಯವಾಗಿ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಶರಣರ ನಾಡು, ಶರಣರ ನಾಡು, ಶರಣ ಬಸವೇಶ್ವರ ಸಂಸ್ಥಾನದ ಮಹಾಸಂಸ್ಥಾನದ ಪರಮ ಪೂಜ್ಯ ತಾಯಿಯವರು ಕೂಡ ನಿಮ್ಮೆಲ್ಲರ ಉದ್ದೇಶಿಸಿ ಮಾತನಾಡ್ತಾರೆ. ಅವರು ಯಾವುದೇ ಕಾರ್ಯಕ್ರಮಕ್ಕೆ ಬರೋದು ಅಪರೂಪ. ಇವತ್ತು ಹಾಲುಮತ ಸಮಾಜದ ಮೇಲೆ ಅವರ ಪ್ರೀತಿ ಅತ್ಯಂತ ಅಪಾರವಾಗಿರುವುದರಿಂದ ನಿಮ್ಮೆಲ್ಲ ಉದ್ದೇಶಿಸಿ ಮಾತನಾಡ್ತಾರೆ. ಅವರು ಮಾತನಾಡಿದ ನಂತರ ತಮ್ಮ ಪುತ್ತಲೆ ಸ್ಥಳದಲ್ಲಿ ನಮ್ಮೆಲ್ಲರಿಗೆ ಪೂಜ್ಯರು, ಮಹಾತಾಯಿಯವರು, ಮೇಡಮ್ ಅವರು ಎಲ್ಲರೂ ಬಂದು ತಮಗೆ ಪುತ್ತಲೆ ಸನ್ಮಾನ ಮಾಡ್ತಾರೆ. ಎಲ್ಲ ಕಾರ್ಯಕ್ರಮಗಳು ಮುಗಿದ ನಂತರ ಎಲ್ಲ ಇವತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲ ತಾಯಂದಿರಿಗೆ ಮತ್ತು ಸಹೋದರಿಗೆ ಊಟದ ವ್ಯವಸ್ಥೆ ಶರಣೋಪಯೋಗ ಮಾಡಿಸಿದ್ದಾರೆ. ಈಗ ನಮ್ಮನ್ನೆಲ್ಲರ ಉದ್ದೇಶಿಸಿ ನಿಮ್ಮ ನಿರೀಕ್ಷೆಯಂತೆ ಪ್ರೀತಿಯ ಅಕ್ಕರೆಯ ಮೇಡಮ್ ಅವರು ಮಾತನಾಡಿದರೆ ದಯವಿಟ್ಟು ತಾವೆಲ್ಲರೂ ಕೇಳಬೇಕಾಗಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ಆ ಪುಸ್ತಕ ಸೇರಿಸಿ ಕೃಷ್ಣಣ್ಣ ಬಾವಿಕಟ್ಟೆ ಆಗಮಿಸಿ ಪೂಜೆಯನ್ನು ಸನ್ಮಾನ ಸ್ವೀಕರಿಸಬೇಕಾಗಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ.
ತಿಂತಿನಿ ಮಠದ ಎಲ್ಲರೂ ನಿಶಬ್ದ, ಹಲೋ, ನಿಶಬ್ದ. ನಿಮ್ ಜೊತೆ ಮಾತಾಡ್ಬೇಕು ಅಂತ ಹೇಳಿ ಕಲಬುರಗಿ ಫ್ಲೈಟ್ ಕ್ಯಾನ್ಸಲ್ ಆಯ್ತು. ಮತ್ತೆ ನಿನ್ನೆ ರಾತ್ರಿ ಬೀದರ್ ಫ್ಲೈಟ್ ಮಾಡಿಕೊಂಡು ಬೆಳಗ್ಗೆ ಬೀದರ್ ಬಂದು, ಬೀದರಿಂದ ಕಲಬುರಗಿಗೆ ಬಂದು ನಿಮ್ಮನ್ನೆಲ್ಲ ನೋಡ್ಲಿಕ್ಕೆ ಅಂತ ಬಂದಾಗ ನೀವೆಲ್ಲ ನಿಶಬ್ದವಾಗಿ ನನ್ನ ಮಾತುಗಳನ್ನ ಕೇಳಬೇಕು. ಕೇಳ್ತೀರಾ? ನಾನು ಬರ್ಲಿಕ್ಕೆ ಕಾರಣ ತಿಂತಿನಿ ಮಠದ ನನ್ನನ್ನ ಮಗಳಾಗಿ ಪ್ರೀತಿ ಮಾಡುವಂತ, ಹಾರೈಸುವಂತ, ಆಶೀರ್ವಾದ ಮಾಡುವಂತ ನನ್ನ ಗುರುಗಳ ಪಾದಗಳಿಗೆ ಸ್ವಾಮೀಜಿಯವರು, ನೀವು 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 ಬರಲೇಬೇಕು ನಾಗಲಕ್ಷ್ಮಿ, ನೀವು ಬರಂಗಿಲ್ಲ, ನೀವು ಬರಲ್ಲ ಅಂತ ಹೇಳಂಗಿಲ್ಲ ಅಂತ ಹೇಳಿದಕ್ಕೆ ಸ್ವಾಮೀಜಿಯವರೇ, ನಿಮ್ಮ ಮಾತಿಗೆ ನಾನು ಇಲ್ಲ ಅನ್ಲಾರ್ದೆ. ಅದು ಕಲಬುರಗಿ, ನಾನು ಈ ಊರಿನ ಸೊಸೆ, ನನಗೆ ಬಹಳ ಹತ್ರ ಕಲಬುರಗಿ. ಇಲ್ಲ ಅನ್ಲಾರ್ದೆ ನಾನು ಸ್ವಾಮೀಜಿಯವರ ಮಾತಿಗೆ ನಾನು ನಿಮ್ಮನ್ನೆಲ್ಲರನ್ನೂ ನೋಡಬೇಕು ಮತ್ತೆ ರಾಜಮಾತೆ ಅಹಲ್ಯಬಾಯಿಯವರ ಈ 300 ವರ್ಷದ ಜಯಂತ್ಯೋತ್ಸವಕ್ಕೆ ಭಾಗವಹಿಸಬೇಕು ಅಂತ ಹೇಳಿ ನಾನು ಬಂದೆ. ವೇದಿಕೆ ಮೇಲೆ ಇನ್ನೂ ಒಬ್ಬರು ಮಹಾತಾಯಿ ಇದ್ದಾರೆ, ಅವಾಜಿ, ಅವರಿಗೂ ಸಹ ನಾನು ನಮಸ್ಕಾರ ಮಾಡ್ತಾ, ನಮ್ಮ ಸಚಿವರಿದ್ದಾರೆ ಅಲ್ಲಮ ಪ್ರಭು ಸಾಹೇಬರು, ಮತ್ತೆ ನಮ್ಮ ಸಮಾಜದ ಎಲ್ಲ ನಾಯಕರಿದ್ದಾರೆ, ನಮ್ಮ ಹೆಣ್ಣುಮಕ್ಕಳಿದ್ದಾರೆ, ನಮ್ಮ ಹಿಂದೆಗಡೆ ನಮ್ಮೆಲ್ಲ ಮಹಿಳಾ ನಾಯಕಿಯರಿದ್ದಾರೆ, ಮುಂದೆಗಡೆ ಎಲ್ಲ ತಾಯಂದಿರಿದ್ದೀರಾ, ನನ್ನ ತಂದೆಯಂದಿರಿದ್ದೀರಾ, ಅಣ್ಣ ತಮ್ಮಂದಿರಿದ್ದೀರಾ, ಮತ್ತೆ ಎಷ್ಟೊಂದು ಜನ ಗಂಡನನ್ನ ಕಳ್ಕೊಂಡವ್ರಿಗೆ ಇವತ್ತು ಸ್ವಾಮೀಜಿ ವೇದಿಕೆ ಮೇಲೆ ಕರೆದು ಅವರಿಗೆ ಉಡಿ ತುಂಬುವಂತ ಕೆಲಸವನ್ನ ಮಾಡಿದ್ದಾರೆ. ಇದಕ್ಕಿಂತ ಇನ್ನೊಂದು ಸನ್ಮಾನ ಉಡುಗೊರೆ ಒಂದು ಮಹಿಳೆಗೆ ಇಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಮೈಕ್ ಕೊಡಿ, ನಂಗೆ ಇದು ಬಹಳ ಪ್ರಾಬ್ಲಮ್. ಅಹಲ್ಯಾಬಾಯಿ ಹೋಳ್ಕರ್ ನಮಗೆ ಯಾರಿಗೂ ಗೊತ್ತೇ ಇಲ್ಲ. ನಮಗೆ ಗೊತ್ತಿರೋದು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಹಜರಾ ಸುಲ್ತಾನ್, ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ. ಅಹಲ್ಯಾಬಾಯಿ ಹೋಳ್ಕರ್ ಪುಸ್ತಕಗಳ ಹಿಂದೆಯೇ ಮರೆಯಾಗಬೇಕು. ಆದರೆ ಆ ತಾಯಿ 34 ವರ್ಷ ತಾಯಿಯಾಗಿ ರಾಜಭಾರ ಮಾಡ್ತಾಳೆ, ಆಡಳಿತವನ್ನ ನಡೆಸ್ತಾಳೆ. ರಾಮರಾಜ್ಯ, ರಾಮರಾಜ್ಯ ಅಂದ್ರೆ ಏನು? ಎಲ್ಲೂ ಸಹ ಒಬ್ಬನು ಕಷ್ಟಪಟ್ಟು ನೋವಿನಿಂದ ನರಳಿ ಸಾಯಬಾರ್ದು, ಅದು ರಾಮರಾಜ್ಯ ಅಂತ ರಾಮರಾಜ್ಯವನ್ನಾಗಿ ಮಾಡಿದಂತ ಯಾವ್ದಾದ್ರೂ ನಮ್ಮ ಭಾರತ ಇತಿಹಾಸದಲ್ಲಿ ಒಬ್ರು ಮಹಾರಾಣಿ ಮಹಾಮಾತೆ ಇದ್ರೆ ಅದು ಅಹಲ್ಯಬಾಯಿ ಹೋಳ್ಕರ್. ಅಹಲ್ಯಬಾಯಿ ಹೋಳ್ಕರ್ ನೊಂದವರಲ್ಲಿ ದೇವರನ್ನ ಕಾಣ್ತಾ ಇದ್ರು. ಈಗ ಯಾರಾದ್ರೂ ಒಂದು ತಾಯಿ, ನನಗೆ ಇಂಥ ನೋವಿದೆ ಅಮ್ಮ, ನನ್ ಗಂಡ ಸತ್ತಿದ್ದಾನೆ, ನನ್ನ ಮಕ್ಕಳಿದ್ದಾರೆ, ಸಾಕಕ್ ಗೊತ್ತಿಲ್ಲ ನನಗೆ ಅಂತ ತಾಯಿ ಹತ್ರ ಹೋದಾಗ ಆ ತಾಯಿಯಲ್ಲಿ ದೇವರನ್ನ ಕಂಡವಳು ಅಹಲ್ಯಬಾಯಿ ಹೋಳ್ಕರ್. ಅದು ಆಡಳಿತ. ಯಾಕೆ ಇವತ್ತು ನಾವು 300 ವರ್ಷಗಳಾದ್ರೂ ಆ ತಾಯಿಯನ್ನ ನೆನೆಸ್ತೀವಿ ಅಂತಂದ್ರೆ ಅಂತ ಆಡಳಿತ, ತನ್ನ ರಾಜ್ಯದ ಎಲ್ಲ ಪ್ರಜೆಗಳು ನನ್ನ ಮಕ್ಕಳು ಅಂತ ಹೇಳಿ ಭಾವಿಸಿ ತಾನು ಚಿಕ್ಕ ವಯಸ್ಸಿನಲ್ಲೇ ಗಂಡನನ್ನ ಕಳ್ಕೊಳ್ತಾಳೆ, ಚಿಕ್ಕ ವಯಸ್ಸಿನಲ್ಲೇ ಮಗನನ್ನ ಕಳ್ಕೊಳ್ತಾಳೆ. ಗಂಡ ಸತ್ತಾಗ, ಆ ಕಾಲಕ್ಕೆ ಗಂಡ ಸತ್ತಾಗ ಹೆಂಡತಿಯರನ್ನ ಗಂಡನನ್ನ ಚಿತೆಯಲ್ಲಿ ಹೆಣ್ಣು ಮಗುವನ್ನ ಎತ್ತಿ ಆ ಚಿತೆ ಉರಿಯೋ ಬೆಂಕಿಯಲ್ಲಿ ಹಾಕ್ತಾ ಇದ್ರು. ಅದು ಸತಿ ಸಹಾಗಮನ ಪದ್ಧತಿ. ಅವಾಗಿನ ಕಾಲಕ್ಕೆ ನಿಂತು ನಾನು ನನ್ನ ಗಂಡನ ಜೊತೆ ಬೆಂಕಿಯಲ್ಲಿ ಉರಿದೋಗ್ತೀನಿ ಅಂತ ಹೇಳಿದಾಗ ಅವ್ರ ಮಾವನವರು ಹೇಳ್ತಾರಂತೆ, ಏನವ್ವ ತಾಯಿ, ನೀನು ಸತ್ತು ಹೋಗ್ಬಿಟ್ರೆ, ನೀನು ಗಂಡನ ಚಿತೆಯಲ್ಲಿ ಉರಿದೋಗ್ಬಿಟ್ರೆ ಈ ಸಂಸ್ಥಾನವನ್ನ, ಈ ರಾಜ್ಯಭಾರವನ್ನ ಯಾರು ನಡೆಸ್ತಾರವ್ವ? ಇದು ಅನಾಥ ಆಗ್ಬಿಡುತ್ತೆ. ನೀನು ಚಿತೆಯಲ್ಲಿ ಬಿದ್ದು ಸಾಯಬಾರವ್ವ, ನೀನು ಈ ಸಂಸ್ಥಾನವನ್ನ ನಡೆಸಬೇಕು, ಈ ರಾಜ್ಯವನ್ನ ನಡೆಸಬೇಕು ಅಂತ ಅವ್ರ ಮಾವನವರು ಕೇಳ್ಕೊಂಡಾಗ ಒಪ್ಪಿ ಅವತ್ತು ಮಹಾರಾಣಿ ಆಗ್ತಾಳೆ. ಇಲ್ಲಾಂದ್ರೆ ಯಾರು ಹೆಣ್ಣು ಮಕ್ಕಳನ್ನ ಮಹಾರಾಣಿ ಮಾಡೋದಿಲ್ಲ. ಗಂಡು ಮಕ್ಕಳೇ ರಾಜ್ಕುಮಾರರು. ಯಾವಾಗಲೂ ಹೇಳ್ತೀವಿ, ಯಾವಾಗ ನಮ್ಮದೇ ಅಲ್ಲ, ಬ್ರಿಟಿಷ್ ದೇಶದಲ್ಲೂ ಅಷ್ಟೇ, ರಾಣಿ ಮಗುವನ್ನ ಹುಟ್ಟಿದ ತಕ್ಷಣ ಫಸ್ಟ್ ಕೇಳೋದು ಹೆಣ್ಣು ಮಗುನ ಗಂಡು ಮಗುನ. ಗಂಡು ಮಗು ಬಂದ್ರೆ ವಾರಸ್ದಾರ ರಾಜ್ಕುಮಾರ, ಹೆಣ್ಣು ಮಗಳು ಬಂದ್ರೆ ಇಲ್ಲ. ಅಂತ ಕಾಲದಲ್ಲಿ ರಾಜ್ಕುಮಾರಿ ಮಾಡ್ತಾರ? ಗಂಡ ಸತ್ತಾಗ ಮಾತ್ರ ರಾಜ್ಕುಮಾರಿ ಆಗಕ್ಕೆ ಸಾಧ್ಯ ಆಗಿದ್ದು. ಅದು ನೀವು ಕಿತ್ತೂರು ರಾಣಿ ಚೆನ್ನಮ್ಮನ್ನು ನೋಡಿ, ಗಂಡ ಸತ್ತೋಗ್ಬಿಡ್ತಾರೆ ಚಿಕ್ಕ ವಯಸ್ಸಿನಲ್ಲಿ, ಮಗುವನ್ನ ಎದೆಯಲ್ಲಿ ಹೆಗಲ ಮೇಲೆ ಹಿಂದೆ ಹಾಕೊಂಡು ಕುದುರೆ ಮೇಲೆ ಕುತ್ಕೊಂಡು ವೈರಿಗಳ ವಿರುದ್ಧ ಎದೆಗುಂದದೆ ಹೋರಾಟ ಮಾಡ್ತಾರೆ. ಯಾರು? ಕಿತ್ತೂರು ರಾಣಿ ಚೆನ್ನಮ್ಮ. ಹಂಗೆ ಅಹಲ್ಯಬಾಯಿ ಹೋಳ್ಕರು ಸಹ ಗಂಡ ಸತ್ತಾಗ ಮಾವನವರು ಅವಳನ್ನ ಮಹಾರಾಣಿಯನ್ನಾಗಿ ಮಾಡ್ತಾರೆ. ಆ ತಾಯಿಯನ್ನ ಯಾಕೆ ನಾವು ಇವತ್ತಿಗೂ ಸ್ಮರಿಸ್ತೀವಿ ಅಂತಂದ್ರೆ, ಆ ತಾಯಿ ಆ ರಾಜ್ಯದಲ್ಲಿ ವಿಧವೆಯರಿದ್ರೆ ಆ ಹೆಣ್ಣು ಮಕ್ಕಳಿಗೆ ಮೊದಲು ಆರ್ಥಿಕವಾಗಿ, ಅಂದ್ರೆ ವಿಧವೆಯರು ಚೆನ್ನಾಗಿದ್ರೆ ಮಾತ್ರ ಮಕ್ಕಳನ್ನ ಸಾಕೋದು ಅಲ್ವಾ? ಇವತ್ತು ಸ್ವಾಮೀಜಿಯವರು ಆ ಒಂದು ಸಂಕಲ್ಪ ತಂದಿದ್ದಾರೆ. ನಾವು ನೋಡಿ, ಗಂಡನ್ನ ಕಳ್ಕೊಂಡ್ಬಿಟ್ರೆ ಹೂವ ಮುಟ್ಕೊಳಂಗಿಲ್ಲ, ಬೊಟ್ಟಿಟ್ಕೊಳಂಗಿಲ್ಲ, ಕೈಯಲ್ಲಿ ಬಳೆ ಹಾಕೊಳ್ಳಂಗಿಲ್ಲ. ನಾವು ಚಿಕ್ಕವರಿದ್ದಾಗ ನಾನು ಪಣಿಯಮ್ಮ ಅಂತ ಒಂದು ಪಿಕ್ಚರ್ ನೋಡಿದ್ದೆ. ಗಂಡ ಸತ್ರೆ ಅವಾಗಿನ ಕಾಲಕ್ಕೆ ತಲೆ ಬೋಳಿಸ್ತಿದ್ರು, ಬಿಳಿ ಸೀರೆ ಉಡಿಸ್ತಿದ್ರು, ಮತ್ ಯಾರ ಮುಂದೆ ಬರೋಂಗಿಲ್ಲ. ಯಾಕೆ ಅಂದ್ರೆ ಒಂದು ಹೆಣ್ಣು ಮಗಳಿಗೆ ತಲೆ ಬೋಳಿಸಿದ್ರೆ ವಿಕೃತವಾಗಿ ಕಾಣ್ತಾಳೆ, ಬಿಳಿ ಸೀರೆ ಉಟ್ಕೊಂಡ್ರೆ ಅಂದವಾಗಿ ಕಾಣಲ್ಲ. ಸೊ ಗಂಡು ಮಕ್ಕಳ ಕಣ್ಣಿಗೆ ಹೆಣ್ಣು ಮಗಳು ಕಾಮಕವನ್ನ ಹುಟ್ಟಿಸ್ತಾಳಂತೆ ಅಲ್ಲ. ಗಂಡು ಮಕ್ಕಳಿಗೆ ಮನಸ್ಸಲ್ಲಿ ಕಾಮ ಇದೆ, ಕಣ್ಣಲ್ಲಿ ಕಾಮ ಇದೆ, ಅವ್ರ ಕಣ್ಣಿಗೆ ಬಟ್ಟೆ ಕಟ್ಟಬೇಕು ಅಲ್ವಾ? ಅದು ಬಿಟ್ಟು ಹೆಣ್ಣು ಮಕ್ಕಳಿಗೆ ಬಿಳಿ ಸೀರೆ ಉಡಿಸಿ ಹೆಣ್ಣು ಮಕ್ಕಳಿಗೆ ತಲೆ ಬೋಳಿಸೋದು ಯಾವ ನ್ಯಾಯ? ನ್ಯಾಯ ಒಪ್ಕೋತೀರಾ? ಎಲ್ರೂ ಒಪ್ಕೋತೀರಾ? ಆ ಕಾಮಕ ಕಣ್ಣು ನಿಮ್ಮದು, ನಿಮ್ಮದು ಸರಿ ಇಲ್ಲ. ಹೆಣ್ಣು ಮಕ್ಕಳಿಗೆ ಯಾಕೆ ತಲೆ ಬೋಳಿಸೋದು? ಅವ ಅಜ್ಜಿ, ಏ ತಾಯಿ, ಮೊಬೈಲ್ ಇದ್ದಾರೆ ನೋಡು, ಅಜ್ಜಿಗೆ ಮೊಬೈಲ್ ಬೇಡ ಅಂದ್ರೆ. ಅಜ್ಜಿ ಆಯಿ, ನಿಮ್ ಜೋಡಿ ಮಾತಾಡ್ಲಿಕ್ಕೆ ಬಂದಿದ್ದೀನಿ ಮೊಬೈಲ್ ಅಂತ ಹೇಳ್ರಿ. ನಮ್ಮ ಮಮ್ಮಿ ಬಂದಾಳ, ನಮ್ಮ ಮಗ ಬಂದಾಳ, ಮಾತಾಡ್ತಿದಾರ ಅಂತ ಹೇಳ್ರಿ. ನಾ ಸರಿ ಹೇಳಿಕತ್ತೀನಿ ಇಲ್ಲ? ನಾವು ಆಕ್ಚುಲಿ ಗಂಡ ಸತ್ತಿದ್ದು ಹೆಣ್ಣು ಮಕ್ಕಳಿಗೆ ಮದುವೆ ಮಾಡೋದಿಲ್ಲ, ಅದು ಅಪವಿತ್ರ ಅಂದ್ರೆ. ಹೆಣ್ಣು ಮಗಳು ಸತ್ತು ಗಂಡನಿಗೆ 3 ತಿಂಗಳಲ್ಲೇ ಮದುವೆ ಮಾಡ್ಬಿಡ್ಬೇಕಂತೆ. ಯಾರಿಗೆ ಗೊತ್ತು ಇದೆಲ್ಲ ನ್ಯಾಯ? ಯಾಕೆ ಅಂತ ಹೇಳಿದ್ರೆ, ಗಂಡ ಆಚೆಯಿಂದ ಹೋಗಿ ಬಂದ್ರೆ ಒಂದ್ ಕಪ್ ಚಹಾ ಮಾಡ್ಕೊಡ್ಬೇಕಂತೆ, ಅವನಿಗೆ ಅಡಿಗೆ ಮಾಡ. ಆಕ್ಚುಲಿ ಹೆಣ್ಣು ಮಗಳಿಗೆ ಮದುವೆ ಮಾಡ್ಬೇಕು. ಅವಳು ಯಾರಿರುವುದಿಲ್ಲ, ಗಂಡನ ಮನೆಯವ್ರು ಇಟ್ಕೊಳಕ್ ರೆಡಿ ಇಲ್ಲ, ತವ್ರ ಮನೆಯವ್ರು ಕರ್ಕೊಳಕ್ ರೆಡಿ ಇಲ್ಲ. ಆ ತಾಯಿ ಎಲ್ಲ ಹೋಗ್ಬೇಕು, ಆ ಮಕ್ಕಳೆಲ್ಲ ಹೋಗ್ಬೇಕು. ನಾನು ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ 1 ವರ್ಷ ಆಯ್ತು. ನಾನು ತುಂಬಾ ಕಷ್ಟಪಡೋ ಹೆಣ್ಮಕ್ಳನ್ನ ನೋಡಿರೋರೇ ಗಂಡ ಸತ್ತವರು, ಗಂಡ ಬಿಟ್ಟವರು. ಅವ್ರ ಜೀವನ ಎಷ್ಟು ಕಷ್ಟ ಇದೆ ಅಂತಂದ್ರೆ ನೀವು ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ನನಗೆ ಸ್ವಾಮೀಜಿಯವರು ಹೇಳ್ತಾ ಇದ್ರು, ನಮ್ ನಾಗಲಕ್ಷ್ಮಿ ಅಂತ ಯಾವುದೇ ಹೆಣ್ಣು ಮಗಳು ನನ್ನ ಹತ್ರ ಬರೋರೆಲ್ಲ ಕಣ್ಣೀರು ಇಟ್ಕೊಂಡು ಬರೋರೆ. ಆ ಕಣ್ಣೀರು ಒರ್ಸೋದೇ ನನ್ನ ಬದುಕು. ನನಗೆ ಖುಷಿ ಇದೆ. ಆದ್ರೆ ನನ್ನ ಎಲ್ಲ ಹೆಣ್ಣು ಮಕ್ಕಳು ಸಬಲೀಕರಣರಾಗಬೇಕು, ಅವ್ರ ಪರ್ಸಲ್ಲಿ ದುಡ್ಡಿರ್ಬೇಕು, ಅವ್ರು ನಗನಗ್ತಾ ಇರ್ಬೇಕು, ಗಂಡ ಸತ್ತೋಳಿಗೆ ಇನ್ನೊಂದನ್ನು ಮದುವೆ ಮಾಡಬೇಕು. ಇದು ನಾವು ಮಾಡಿದಾಗ ಮಾತ್ರನೇ ನಮ್ಮ ಪ್ರಪಂಚ, ನಮ್ಮ ಬದುಕು, ನಮ್ಮ ಜಗತ್ತು ಚೆನ್ನಾಗಿರಕ್ ಸಾಧ್ಯ. ನಮ್ಗೆ ಮತ್ತೆ ಅವ್ವಾಜಿಯವ್ರಿಗೆ ನೀವು ಒಂದು ಲಿಂಗವನ್ನ ಕೊಟ್ರಿ. ಇದೇ ಲಿಂಗವನ್ನ ಅಹಲ್ಯಬಾಯಿ ಹೋಳ್ಕರ್ ಅವ್ರ ಕೈಯಲ್ಲಿ ಇಟ್ಕೊಂಡು ಒಂದು ಸಂಕಲ್ಪ ಮಾಡ್ತಾರೆ. ಜಗತ್ತು ಬದಲಾಗಲಿ, ಆಲೋಚನೆಗಳು ಬದಲಾಗಲಿ, ಕೆಟ್ಟ ಪರಿಸ್ಥಿತಿ ಬರಲಿ, ಎಂಥದೇ ಬರಲಿ, ಎಂಥ ಕಷ್ಟಗಳು ಬರಲಿ, ನಾನು ಮಾತ್ರ ಸಂಕಲ್ಪ ತೊಡ್ತೀನಿ, ನನ್ನ ರಾಜ್ಯದ ಹೆಣ್ಣು ಮಕ್ಕಳು, ಮಹಿಳೆಯರು, ಗಂಡಸ ಮಕ್ಕಳು ಎಲ್ಲರನ್ನ ನೋಡಿಕೊಳ್ಳುವ ಜವಾಬ್ದಾರಿ ನನ್ನ ಸಂಕಲ್ಪ ಅಂತ ಹೇಳಿ ಲಿಂಗವನ್ನ ಇಟ್ಕೊಂಡು ಅಹಲ್ಯಬಾಯಿ ಹೋಳ್ಕರ್ ಅವರು ಪ್ರಮಾಣವನ್ನ ಮಾಡ್ತಾರೆ. ಆ ತಾಯಿ ಕಡೆಯವರೆಗೂ ಏನ್ ಸ್ವಾಮೀಜಿ ಹೇಳಿದ್ರು, ಎರಡೇ ಸೀರೆ ಏನಕ್ಕೆ ಬೇಕು, ಮೂರನೇ ಸೀರೆ ಯಾಕೆ ದುಡ್ಡು ಖರ್ಚು, ನನ್ನ ಜನರಿಗೆ ಕೊಡ್ಬೋದು, ನನ್ನ ಒಂದು ಮಗಳಿಗೆ ಕೊಡ್ಬೋದು, ನನ್ನ ಒಂದು ಹಬಲೆ ಮಗುವಿಗೆ ಕೊಡ್ಬೋದು ಅಂತ ಆಲೋಚನೆ ಮಾಡ್ತಾ ಇತ್ತು ಆ ತಾಯಿ. ಗಂಡ ಸತ್ತ ನಂತರ, ಮಗ ಸತ್ತ ನಂತರ ಎಲ್ಲ ರಾಜ್ಯಭಾರವನ್ನ ಬಿಟ್ಟು ಮಹೇಶ್ವರಕ್ಕೆ ಬಂದು ಉಳ್ಕೊಳ್ತಾಳಲ್ಲಿ. ಬಾಗಿಲು ಸದಾ ತೆರೆದಿರುತ್ತೆ. ಯಾವುದೇ ಹೆಣ್ಣು ಮಗಳು ಹೋಗಿ ತನ್ನ ದುಃಖವನ್ನ ಹೇಳ್ಕೊಂಡು ಅಳ್ಕೊಂಡು ಆ ತಾಯಿ ಹತ್ರ, ತಾಯಿ ಹೃದಯ ಇತ್ತು, ಬಾಚಿ ತಪ್ಪಿ ಆ ಹೆಣ್ಣು ಮಕ್ಕಳನ್ನ ಸಂತೈಸ್ತಾ ಇದ್ರು. ಆ ಹೆಣ್ಣು ಮಕ್ಕಳಿಗೆ ಉದ್ಯೋಗ ಕಲ್ಪಿಸ್ಕೊಡ್ತಾ ಇದ್ರು. ಸ್ವಾಮೀಜಿಯವರು ಮಾತು ಹೇಳಿದ್ರು, ಇವತ್ತು ನಾವು ಮಹೇಶ್ವರಿ ಸೀರೆ ಉಡ್ತೀವಿ, ಅದು ತಾಯಿ ಮಹೇಶ್ವರದಲ್ಲಿ ಉಳ್ಕೊಂಡ ನಂತರ ಅಲ್ಲಿನ ರೈತ ಮಹಿಳೆಗೆ ಮಹೇಶ್ವರಿ ಸೀರೆ, ರೇಷ್ಮೆ ಸೀರೆಯನ್ನ ನೇಯ್ದು ವ್ಯಾಪಾರ ಮಾಡುವುದನ್ನ ಹೇಳ್ಕೊಡ್ತಾರೆ. ಅವತ್ತಿನ ಜನ, ಅವತ್ತಿನ ರಾಜ್ಯದಲ್ಲಿ ಅವತ್ತಿನ ಜನರು ಬಹಳ ಸುಭಿಕ್ಷವಾಗಿ ಸಮೃದ್ಧಿಯಾಗಿ ಇರಕ್ಕೆ ಕಾರಣನೇ ಅಹಲ್ಯಬಾಯಿ ಹೋಳ್ಕರ್ ಅವರ ಆ ಮನಸ್ಥಿತಿ. ಎಲ್ಲರೂ ನನ್ನ ಮಕ್ಕಳು ಚೆನ್ನಾಗಿರ್ಬೇಕು, ನನ್ನ ಮಕ್ಕಳು ಚೆನ್ನಾಗಿದ್ರೆ ಈ ರಾಜ್ಯ ಚೆನ್ನಾಗಿರುತ್ತೆ ಅನ್ನೋ ಒಂದು ಆಲೋಚನೆ. ಕಡೆಯದಾಗಿ ಅಹಲ್ಯಬಾಯಿ ಹೋಳ್ಕರ್ ಅವರನ್ನ ನಾವು ನೆನೆಸ್ಕೋಬೇಕು. ಯಾಕೆ ಅಂತಂದ್ರೆ ಪುಟ್ಟ ಎಲ್ಲರಿಗೂ ಅವಕಾಶ ಸಿಗೋದಿಲ್ಲ. ಯಾವಾಗಲಾದ್ರೂ ಅವಕಾಶ ಸಿಕ್ಕಿದಾಗ, ಅಧಿಕಾರ ಅನ್ನೋ ಅವಕಾಶ ಸಿಕ್ಕಿದಾಗ, ಅಧಿಕಾರ ಅನ್ನೋದು ಸೇವೆಗೆ ಮಾತ್ರ, ಅಧಿಕಾರ ಅಹಂಕಾರಕ್ಕೆ ಅಲ್ಲ. ಅಧಿಕಾರ ಏನಕ್ಕೆ? ಸೌಂಡ್ ಇಲ್ಲ. ಅಧಿಕಾರ ಅಂದ್ರೆ ಸೇವೆ. ಇನ್ನೊಬ್ಬರನ್ನ ತುಳಿಯೋಕ್ಕಲ್ಲ, ಇನ್ನೊಬ್ಬರನ್ನ ಮಸ್ಕಾಕಕ್ಕಲ್ಲ, ಇನ್ನೊಬ್ಬರಿಗೆ ಅವಮಾನ ಮಾಡ್ಲಿಕ್ಕಲ್ಲ, ಇನ್ನೊಬ್ಬರನ್ನ ಸೋಲ್ಸೋದಿಕ್ಕಲ್ಲ. ಅಧಿಕಾರ ಅನ್ನೋದು ಸೇವೆ ಅನ್ನೋದನ್ನ ಅಹಲ್ಯಬಾಯಿ ಹೋಳ್ಕರ್ ಅವರು ನಮಗೆಲ್ಲರಿಗೂ ಕಲಿಸಿದ್ದಾರೆ. ಅದೇ ಮಾರ್ಗದಲ್ಲಿ ನಾವು ನಡಿಬೇಕು. ಆ ಸಂಕಲ್ಪ ನಾವು ನೀವು ಇಲ್ಲಿ ತೊಟ್ಟಿ ನಡೆದರೆ ಮಾತ್ರ ಇವತ್ತು ಈ ವೇದಿಕೆ ಬರೀ 5 ದಿನಗಳಲ್ಲಿ ಸ್ವಾಮೀಜಿಯವರು ಮತ್ತೆ ಇಡೀ ತಂಡ ಕಷ್ಟಪಟ್ಟು ಮಾಡಿರೋದಕ್ಕೆ ಸಾರ್ಥಕತೆ. ನೋಡೋಣ, ಎಲ್ಲರೂ ಎದೆ ಮೇಲೆ ಪ್ರಮಾಣ ಮಾಡಿ ಹೇಳಿ. ಎಲ್ಲರೂ ಎದೆ ಮೇಲೆ ಕೈ ಇಟ್ಕೊಳ್ಳಿ. ಯೋಚನೆ ಮಾಡಿ ಹೇಳಿ, ಅಂತ ಇಂಥ ಏನು ಪ್ರಮಾಣ ಮಾಡಿಸೋದಿಲ್ಲ ನಾನು. ಕೈ ಇಟ್ಕೊಳ್ಳಿ, ಯಾಕೆ ಇಟ್ಕೊತೀರಾ ಅಣ್ಣ? ಇಟ್ಕೊಳ್ಳಿ. ನಮ್ಮ ಹೇಳಿ, ನಮ್ಮ ಕೈಲಾದಷ್ಟು ಇನ್ನೊಬ್ಬರಿಗೆ ಸೇವೆಯನ್ನ ಮಾಡೋಣ. ಏನಾಗುತ್ತೆ ಅದನ್ನ ಕೊಟ್ಟು ಅವರ ಮುಖದಲ್ಲಿ ನಗುವನ್ನ ಕಾಣಲು ಪ್ರಯತ್ನಿಸೋಣ. ಇದೇ ನಾವು ಅಹಲ್ಯಬಾಯಿ ಹೋಳ್ಕರ್ಗೆ ಕೊಡುವಂತ ಕೊಡುಗೆ ಮಾತು. ನಿಮ್ಮನ್ನೆಲ್ಲರನ್ನು ಬಹಳ ಪ್ರೀತಿ ಮಾಡ್ತೇನೆ ನಾನು. ನಾವು ಅಷ್ಟೇ, ಅವಾಜಿನೂ ಅಷ್ಟೇ, ಅಹಲ್ಯಬಾಯಿ ಹೋಳ್ಕರಾಗಿ ಇರಕ್ಕೆ ಪ್ರಯತ್ನ ಕಡೆಯ ಉಸಿರಿರುವವರೆಗೂ ಮಾಡ್ತೀನಿ ಅಂತ ಹೇಳ್ತಾ ನಿಮ್ಮೆಲ್ಲರ ಪ್ರೀತಿಗೆ ನಾನು ಅಭಾರಿ ಮತ್ತು ಚಿರಋಣಿ. ಸ್ವಾಮೀಜಿಯವರೇ, ನಿಮ್ಮ ಆಶೀರ್ವಾದ ಯಾವಾಗಲೂ ಈ ತಂದೆ ಇರುವಂತ ಮಗಳಿಗಿರ್ಲಿ. ಯಾಕೆಂದ್ರೆ ಒಂದು ಮಗಳು ಸಾಮಾಜಿಕ ವ್ಯವಸ್ಥೆಯಲ್ಲಿ ಬೆಳೆದು ಬರೋದು ಬಹಳ ಕಷ್ಟ, ತುಳಿಯೋದೇ ಜಾಸ್ತಿ. ಆ ಮುಳ್ಳುಗಳಲ್ಲಿ ನಡೆದು ಬರುವಂತ ಶಕ್ತಿ ನೀವು ನನಗೆ ಕೊಡಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಮತ್ತೆ ಕಲಬುರಗಿಯ ಹೆಮ್ಮೆಯ ಸೊಸೆ ನಾನು, ನಿಮ್ಮೊಟ್ಟಿಗೆ ಸದಾ ನಿಂತಿರ್ತೇನೆ. Thank you.
ಧನ್ಯವಾದಗಳು. ಮಹಿಳೆಯರಿಗೆ ಸಮಾನತೆ ಮತ್ತು ಸ್ವಾತಂತ್ರ್ಯ ಸಿಗಬೇಕು ಅಂತ ಹೇಳಿರುವಂತಹ ಮೇಡಮ್ ಅವರಿಗೆ ಧನ್ಯವಾದಗಳು. ಈಗ ನಮ್ಮ ನಿಮ್ಮೆಲ್ಲರನ್ನು ಉದ್ದೇಶಿಸಿ ಕರ್ನಾಟಕ ಪ್ರದೇಶ ಕುರಿ ಮತ್ತು ಉಣ್ಣೆ ನಿಗಮದ ಅಧ್ಯಕ್ಷರಾಗಿರುವಂತಹ ದೇವೇಂದ್ರ ಮರ್ತೂರ್ ಸರ್ ಒಂದು 2 ನಿಮಿಷ ಮಾತಾಡ್ತಾರೆ. ಅದ ನಂತರ ಅವಾಜಿಯವರು ಮಾತಾಡ್ತಾರೆ. ದಯವಿಟ್ಟು ಒಂದು 5 ನಿಮಿಷ ಕೂತ್ಕೊಳ್ರಿ ಅಮ್ಮ, ಒಂದು 5 ನಿಮಿಷ ಕೂತ್ಕೊಳ್ರಿ. ಒಂದು 5 ನಿಮಿಷದಲ್ಲಿ ಸರ್ ಮಾತಾಡ್ತಾರೆ. ನಂತರ ಅವರು ತಮ್ಮೆಲ್ಲರ ಉದ್ದೇಶ ಆಶೀರ್ವಾದ ಮಾಡ್ತಾರೆ. ದಯವಿಟ್ಟು ಶಾಂತಿಯಿಂದ ಕೂತ್ಕೊಳ್ಳಿ.
ಇಂದಿನ ಅಹಲ್ಯಾಬಾಯಿ ಹೋಳ್ಕರ್ ಜಯಂತ್ಯೋತ್ಸವ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿರುವಂತಹ ಪರಮ ಪೂಜ್ಯ ಶ್ರೀ ಶ್ರೀ ಸಿದ್ದರಾಮ ಸ್ವಾಮೀಜಿಯವರ ಪಾದಕ್ಕೆ ವಂದಿಸುತ್ತಾ, ನಮ್ಮ ರಾಜ್ಯ ಹಾಗೂ ಸುತ್ತಮುತ್ತಲಿನ ರಾಜ್ಯಗಳ ಭಕ್ತರನ್ನು ಹೊಂದಿ ಶರಣಬಸವೇಶ್ವರ ಮಹಾವಿದ್ಯಾವರ್ಧಕ ಸಂಸ್ಥೆಯ ಚೇರ್ಪರ್ಸನ್ರು, ನಮ್ಮೆಲ್ಲರಿಗೆ ಈ ಭಾಗದ ದಾಸೋಹಿ ಪ್ರಿಯರು, ದಾಸೋಹಿ ವಿದ್ಯಾದಾಸೋಹ ರಾಜಕಾರಣಿ, ದಕ್ಷಿಣ ಕ್ಷೇತ್ರದ ಶಾಸಕರಾದ ವಿಧಾನಸಭೆ.